ಚಿಕ್ಕಬಳ್ಳಾಪುರ ತಾಲೂಕಿನ pradeep ಈಶ್ವರ್ ಅವರು ಚಿಕ್ಕಬಳ್ಳಾಪುರ ತಾಲೂಕು ಕಾಂಗ್ರೆಸ್ನಿಂದ ಗೆದ್ದಿದ್ದಕ್ಕೋಸ್ಕರ ನಮಗೆ ಇದು ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯಲ್ಲಿ ಸುಮಾರು ಸರ್ತಿ ಅರ್ಜಿಗಳು ಹಾಕಿದ್ರು. ಅರ್ಜಿಗಳು ಹಾಕಿದ್ರು ರಿಜೆಕ್ಟ್ ಮಾಡ್ತಾಯಿದ್ರು. ನಮ್ಮ ಸರ್ಕಾರ ಬಂದ ಮೇಲೆ, ಅಂದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ pradeep ಈಶ್ವರ್ ಅವರು ಬಂದ ಮೇಲೆ ಅರ್ಜೆಂಟಾಗಿ ನಾವು ಏನು ವಿಳೆ ಇಕ್ಕಿದ್ವು ಅರ್ಜಿಗಳನ್ನು ತುರ್ತಾಗಿ ಮಾಡಿ ಎಲ್ರಿಗೂ ಅನುಕೂಲ ಮಾಡಿಕೊಟ್ರು. ಒಂದನೆಯದು ಬಾರ್ ಬಾರ್ ಕೆಲಸಗಳಿಗೆ ಅವ್ರಿಗೆ ಏನು ಕಿಟ್ಗಳು ಬರುತ್ತೆ ಅವ್ರು ಮಾಡಿದರು. ಹಾಗೆಯೇ ಹೆಣ್ಣು ಮಕ್ಕಳಿಗೆ ಟೈಲರ್ ಮಿಷಿನ್ಗಳನ್ನು ಕೊಟ್ಟು ಅವ್ರ ಜೀವನ ಮಾಡ್ಕೊಳ್ಳೋಕೆ ಅದೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಆಮೇಲೆ ಇದು ಗಾರೆ ಕೆಲಸ ಅವ್ರಿಗೆ ಆ ಸಾಮಾನು ಅವ್ರಿಗೆ ಏನೇನು ಬೇಕು ಆ ಸಾಮಾನು ಕೊಟ್ಟು ಅವ್ರಿಗೆ ಅನುಕೂಲ ಮಾಡ್ತಾ ಇದ್ದಾರೆ. ಇದರಿಂದ ನಮಗೆ ಹೆಚ್ಚು ರೀತಿಯಲ್ಲಿ pradeep ಈಶ್ವರ್ ಗೆದ್ದ ಮೇಲೆ ಅರ್ಜೆಂಟಾಗಿ ತುರ್ತಾಗಿ ಕೆಲಸ ಕಾರ್ಯಕ್ರಮ ಆಗಿದ್ದಾರೆ. ತಿರುಗಿ ಮತ್ತೆ ಅವರಿಗೆ ಕಾಂಗ್ರೆಸ್ಗೆ ನಿಂತಾಗ ಎಲ್ಲ ಸಾರ್ವಜನಿಕರು ಅವರಿಗೆ ಓಟ್ ಹಾಕಿ ಮತ್ತೆ ಗೆಲ್ಲಿಸ್ಕೊಡ್ಬೇಕಂತ ನಾನು ಪ್ರಾರ್ಥನೆ.
ನಮ್ಮ ಹೆಸರು ಮಂಜುನಾಥ್ ಎಂ ಎಸ್ ಮಂಡಿಕಲ್ಲು. ನಾವು ವೃತ್ತಿ ಕೆಲಸ ಮಾಡೋದು ಕ್ಷೌರಿಕ. ನಾವು ನಮಗೆ ಶಾಸಕರಿಂದ ಅನುಕೂಲ ಐತಿ.
ಮುಂಚೆ ನೀವು ಅಪ್ಲೈ ಮಾಡಿದ್ರಲ್ಲ, ಅವಾಗೇನೋ ಬಂದಿತ್ತಾ?
ಇನ್ನೂ ಇದೇ ಫಸ್ಟ್ ನಾವು ಮಾಡಿರೋದು.
ನೀವು ಯಾರ ಮುಖಾಂತರ ಅಪ್ಲೈ ಮಾಡಿದ್ರಿ?
ಎಮ್ ಎಲ್ ಎ ಮುಖಾಂತರ ನಾವು ಶಾಸ
ಅಪ್ಲೈ ಮಾಡಿದ್ದು ಎಷ್ಟು ದಿನಕ್ಕೆ ಬಂದಿದೆ? ಯಾವ ಥರ ಖುಷಿ ಆಗುತ್ತೆ ಇವು ಬಂದಿರೋದಕ್ಕೆ ಅಂತ?
ನಮಗೆ ಸಾಯಿ ವೃತ್ತಿ ಕೆಲಸ ಬಂದಿರೋ ಸಾಮಗ್ರಿ ಖುಷಿಯಾಗಿದೆ ಸರ್.
ಯಾಕೆ ನೀವು ಕೊಂಡ್ಕೊಳ್ಳೋಕ್ಕಾಗ್ಲಿಲ್ವಾ ಅದು ಅಷ್ಟು ಅಮ್ಮ ಅಂತ?
ಇಲ್ಲ, ಏನು ಬಡವರು ಅದಕ್ಕೆ.
ಹ್ಞೂ ನಾ ಅದೇ ಹೇಳಿ ಅಣ್ಣ,
ನಮ್ಮ ಹೆಸರು ಎಂ ಎಸ್ ಮಂಜುನಾಥ, ಮಂಡಿಕಲ್ ಹೋಬಳಿ. ನಮಗೆ ಇದು ಸಾಮಾನುಗಳು ತರಲಿಕ್ಕೆ ತಗೊಳ್ಳೋಕ್ಕೆ ಬಡವರು ಅನುಕೂಲ ಇಲ್ಲ. ಅದರಿಂದ ನಮಗೆ ಎಮ್ ಎಲ್ ಎ ಮುಖಾಂತರ ಸಾಮಾನುಗಳು ಬಂದಿದ್ದು ತುಂಬ ಖುಷಿ ಆಗ್ತದೆ.
ಯಾಕೆ ಇಷ್ಟು ವರ್ಷ ಅದು ತೊಗೊಂಡಿರ್ಲಿಲ್ಲ ನೀವು?
ಏನು ನಮಗೆ ಬಡವ್ರ ಸಮಯ, ಅದರಿಂದ ನಾವು ತಗೊಳ್ಳೋಕ್ಕಾಗಲಿಲ್ಲ.
ಹ್ಞೂ
ಅದಕ್ಕೆ ಇವಾಗ ಎಮ್ ಎಲ್ ಎ ಶಾಸಕರಿಂದ ನಮಗೆ ಇದು ಅನುಕೂಲ ಆಗೋದಕ್ಕೆ ನಮ್ಗೆ ತುಂಬ ಖುಷಿಯಾಗಿದೆ.
ಯಾವ ಥರದ thanks ಹೇಳ್ತಿರೋದ ಎಮ್ ಎಲ್ ಎಗೆ?
Thanks, ತುಂಬ thanks ಸ್ವಾಮಿ.
ಬಿಡೋಣ ಕೈ.
అట్లే ఇచ్చేయండి అట్లే. చేతికి అట్లే. ఓకే.
ನಾವು ಹೇಳ್ಕೊಡ್ತೀವಿ ಬನ್ನಿ, ಒಂದೇ ಒಂದು ನಿಮಿಷ ಅಷ್ಟೇ.
ఇద్దరు ఇద్దరు మా